ಅತ್ಕೊಂತ ನಿಂತ್ರ ಆಗಿದ್ದು ಹೊಳ ಬರಂಗಿಲ್ಲ. ಏನ್ ಮಾಡಕ್ಕಾಗತ್ತ? ಹಣೆ ಬರ್ದೊಂದ್ ಯಾರು ತಪ್ಸಕ್ಕಾಗತ್ತನ?
ಪಪ್ಪ ಮಮ್ಮಿ, ಎಂತ ಕೊಟ್ಟನೆ ಶಿವಯ್ಯವ್ವ, ಇದೊಂದು ಮಗಳದು ಏನ್ ಮಾಡಿಟ್ಟಪ್ಪ ದೇವ್ರ, ನನ್ನ ಮಗಳು ಹಣೆ ಬರ ನೋಡು.
ಸಮಾಧಾನ ಮಾಡ್ಕೊಳವ.
ಪಪ್ಪ, ಇವ ಕೋಮಾ ಸ್ಟೇಜ್ನಿಂದ ಇನ್ನು ಯಾವತ್ತೂ ಹೊರ ಬರಂಗಿಲ್ಲ ಅಂತ ಪಪ್ಪ. ಮುಂದೆ ನನ್ನ ಜೀವನ ಹೆಂಗ್ ಪಪ್ಪ? ಬಾಡ್ಯ, ನನ್ನ ಮಗಳನ್ನ ಎಲ್ಲೇ ಕೊಟ್ಟು ಚ ತಣ್ಣಗ ಇರ್ತಿದ್ದೆ, ನನ್ನ ಮಗಳು ಬಾಯನ ಹಾಳು ಮಾಡಿದ. ಸರೋಜಿ, ಸಮಾಧಾನ ಮಾಡ್ಕೊಲ್ಲಿ. ಹಂಗತಿ ಅಂದ್ರೆ ಹ್ಯಾಂಗ? ಅಣ್ಣನ ಮನ್ಸಿಗೆ ಇನ್ನೂ ಆಗಂಗಿಲ್ಲನು. ಇಲ್ಲ ಆಕಿ ಹೊಟ್ಟೆ ಉರಿತೈತಿ ಅಂತ ಬಿಡು ಸುಮಿತ್ರ. ಇವ ಮಾಡಿರೋದು ಹಂಗತಿ ಐತಿ, ಮಾಡಿದ್ದನ್ನ ಮಾರಾಯ ಅಂತ ನಾವು ಮಾಡಿದ್ದು ನಾವು ಅನುಭವಿಸ್ಬೇಕು. ಮುಂದೆ ನನ್ನ ಮಗಳ ಜೀವನ ಹೆಂಗ, ಇನ್ನೂ ಬಹಳ ಬದುಕಬೇಕಾದಕ್ಕೆ.
ಬೇರೆ ಎಲ್ಲರ ಕರ್ಕೊಂಡು ಹೋದ್ರ ಆರಾಮ ಆಕೈತಿ ಏನ? ಬೇರೆ ಎಲ್ಲರ ತೋರ್ಸನ್ ನಡ್ರಿ.
ಅಣ್ಣರ ನಾವು ಎಲ್ಲ ವಿಚಾರ ಮಾಡಿದೀವ್ರಿ, ಮುಗಿದು ಹೋತಂತ್ರಿ. ತಲೆಗೆ ಬಲವಾದ ಪೆಟ್ಟು ಬಿದ್ದತಂತ, ಇನ್ಯಾವತ್ತು ಇವ ಕೋಮಾದಿಂದ ಹೊರ ಬರಂಗಿಲ್ಲಂತ್ರಿ ಅಣ್ಣಾರ.
ನನ್ನ ಮಗಳ ಜೀವನ ನೀನ ಹಾಳು ಮಾಡಿಟ್ಟಲೇ ಸರೋಜಿ.
ಹೌದ್ರಿ, ನಾನ ತಪ್ಪು ಮಾಡ್ದೆ, ಇಷ್ಟೆಲ್ಲ ಆಗಿದ್ದು ನನ್ನಿಂದ ರೀ.
ಯಾರ್ ತಪ್ಪು ಯಾರು ಸರಿನೋ, ಆದ್ರ ಎಲ್ಲರೂ ನಾವು ಭಗವಂತನ ಕೈಗೊಂಬೆಗಳು, ಏನು ಮಾಡೋಕ್ಕಾಗಂಗಿಲ್ಲ. ಭಗವಂತ ಹೆಂಗ ಆಡಿಸ್ತಾನ ಹಂಗತಿ ಆಡಬೇಕು ನಾವು. ಯಾರ ಹಣೆ ಬರೀ ಯಾರಿಗಿದ್ದಾರ ಹೇಳ್ರಿ. ಇದನ್ನೇನು ದವಾಖಾನಿ ಮಾಡಿರೇನ ಏನು ಮಾಡಿರಿ? ಹಿಂಗತಿ ಪೇಷಂಟ್ ಹತ್ರ ನಿಂತ್ಕೊಂಡು ಅಳಾಕತ್ರಿ ಹ್ಯಾಂಗ? ಡಾಕ್ಟರ್, ನನ್ನ ಅಳಿಯನ್ನ ಹೆಂಗಾರ ಮಾಡಿ ಮೊದ್ಲಿನ ಥರ ಮಾಡ್ಕೊಡ್ರಿ. ಅದು ಎಷ್ಟು ರೊಕ್ಕ ಖರ್ಚಾದ್ರೂ ಪರವಾಗಿಲ್ಲ, ನಾ ಕೊಡ್ತೀನಿ ರೀ ಡಾಕ್ಟ್ರ. ನೀವು ಎಲ್ಲೇ ಕರ್ಕೊಂಡು ಹೋಗ್ರಿ, ರೊಕ್ಕ ಹಿಡ್ಕೊಂಡು ಅಡ್ಡಾಡಿದ್ರು ಈ ಒಂದು ಪರಿಸ್ಥಿತಿ ಬದಲಾಗಂಗಿಲ್ಲ. ಹಿಂಗೆ ಇವ ಇರೋದು ಸಾಯ ಮಟ್ಟ ಇಷ್ಟೇ ನೋಡು. ಈ ಹುಡುಗನ ತಂದೆ ತಾಯಿ ಯಾರು?
ನಾನ ರೀ ತಾಯಿ, ಅಲ್ಲಿ ನಿಂತಾರ ನೋಡ್ರಿ ಅವ್ರ ನಮ್ಮ ಮನೆಯವರು.
ನೋಡ್ರಿ, ನಾ ಹಿಂಗತಿ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ್ರಿ. ನೀವು ಎಲ್ಲೇ ಹೋದ್ರೂ ಎಷ್ಟೇ ರೊಕ್ಕ ಸುರಿದ್ರು ಇವ ಈ ಹೆಂಗದಾನ ಹಿಂಗೆ ಇರ್ತಾನ. ಅದಕ್ಕೆ ಇದ್ದು ಇಲ್ಲಾರ್ದಂಗೆ ನೋಡ್ರಿ ಈ ಮನುಷ್ಯ.
ಸರ್, ನಾ ಒಂದು ಮಾತು ಹೇಳ್ತೀನಿ ರೀ. ಇದನ್ನ ಸತ್ಯ ನಾ ಮನೆಗೆ ಇಟ್ಕೊಂಡು ಏನು ಮಾಡೋದು? ನನಗೂ ಸಂಕಟ ಆಗುತ್ತ ತಂದೆಗೆ ಇದನ್ನ ಹೇಳಾಕ. ಇದ್ದಾಗಂಕರು ಯಾರಿಗೂ ಉಪಯೋಗ ಆಗಲಿಲ್ಲ. ಸತ್ ಸತ್ತರ್ಗತೆ ಬಿದ್ದು ಇನ್ನೊಬ್ರಿಗೆ ಜೋಡಾಗೋದು ಬೇಡ ಇವ. ಅದಕ್ಕೆ ನನ್ನ ಮಗನ ಕಿಡ್ನಿ, ಹೃದಯ ಯಾಕನ್ನ ಯಾರಿಗಾರ ಪಾಪ ಹಾಕ್ಬಿಡ್ರಿ.
ರೀ ಏನ್ ಹೇಳಕತ್ತೀರಿ ನೀವು?
ನಾ ಬರೋಬ್ಬರಿನ ಹೇಳಾಕತ್ತೀನಿ, ಇನ್ನೊಬ್ರಿಗೆ ಉಪಯೋಗ ಆಗುತ್ತಲ್ಲ. ಇವ ಯಾರು ಏನ ಇದ್ದು ಇಲ್ಲಾರ್ದಂಗ.
ಇನ್ನೊಬ್ರಿಗೆರ ಒಳಿತಾಗ್ಲಿ. ಡಾಕ್ಟ್ರ ನಿಮ್ಮ ಕೈ ಮುಗಿತೀನಿ ರೀ. ಹೆಂಗಾದ್ರೂ ಇವ ಜೀವಂತ ಸೇವಾ ಇದ್ದಂಗ ನನ್ನ ಮಗನ ಕಿಡ್ನಿ ಅವನ್ನ ಯಾರಿಗೆ ಪಾಪ ಯಾರಿಗೆರ ದಾನ ಮಾಡಿಬಿಡ್ರಿ.
ನಾವು ಬದಗ್ನ ಹಂಗತಿ ತೊಗೊಳಕ್ ಬರಂಗಿಲ್ಲ. ನೀವು ಎಲ್ಲರೂ ವಿಚಾರ ಮಾಡ್ರಿ. ಇನ್ನೊಂದು ಸತಿ ಒಂದು ಸತಿ ಬಿಟ್ಟು ಹತ್ತು ಸತಿ ಯೋಚನೆ ಮಾಡ್ರಿ.
ರೇಣವ ನೀ ಏನಂತೀವ? ಮತ್ತೆ ಇವ ಇದ್ದು ಇಲ್ಲಾರ್ದಂಗ ಇವ್ನ್ ತಗೊಂಡು ಏನ್ ಮಾಡುದು? ನಾನಂಕ್ರು ನನ್ನ ನಿರ್ಧಾರ ಹೇಳಿನಿ, ಇನ್ನು ನಿಮ್ಮ ವಿಚಾರ ನೋಡು. ಬದುಕಿದ್ದಾಗರ ಒಬ್ರಿಗೆ ಉಪಯೋಗ ಆಗ್ಲಿಲ್ಲ, ಸತ್ ಮ್ಯಾಗರ ಉಪಯೋಗ ಆಗ್ಲಿ ಅಂತೀನಿ. ನೀ ಏನಂತೀರಿ ನಾವ?
ನಾ ಏನ್ ಹೇಳ್ರಿ ಪಪ್ಪ?
ಬೀಗ್ರ ನೀವೇನಂತೀರಿ?
ಹೇಳಕ್ ಏನೈತ್ರಿ, ಎಲ್ಲ ಮುಗ್ದ ಹೋಗೈತಿ, ಇನ್ನೇನೈತಿ? ಯವ್ವ, ಅಪ್ಪ ಹೇಳೋದು ಬರೋಬ್ಬರಿ ಐತಿ, ಅಪ್ಪನ ಮಾತಿಗೆ ಒಪ್ಕೊಂಡ್ಬಿಡು. ಸಾಯು ಮಟ ಇವನು ಜೋಪಾನ ಮಾಡ್ಬೇಕಲ್ಲ, ಜೋಪಾನ ಮಾಡ ಮಾಡ್ಬೋದು ಇಲ್ಲ ಅಂತಲ್ಲ, ದಿನಾ ಸತ್ತ ಹೆಣಾನ ಮನ್ಯಾಗ ಇಟ್ಕೊಂಡು ಇರ್ಬೇಕಲ್ಲ. ಮತ್ತ ಇದ್ದನು ಬದುಕಿ ಬದುಕಿದ್ದನು ಸತ್ತಂಗನ ಇವ. ಹಾ, ಒಂದ ದಿನ ಕೊರಗಿ ಇಲ್ಲಪ್ಪ ಅನ್ನೋದು ಬೇಸಿ, ಇದು ದಿನಾ ಇವನ್ನ ನೋಡ್ಕೊಂತ ಕೊರಗೋದಕ್ಕಿನ ಇಲ್ಲಪ್ಪ ಅಂತೇಳಿ ಇರೋದು ಭಾಳ ಬೇಸಿ ಅಂತೀನಿ. ನೋಡು, ಇದ್ರಾಗ ನಮ್ದೇನು ಸ್ವಾರ್ಥ ಇಲ್ಲ ನನಗೆ, ಮತ್ತು ನೀವು ಯಾರು ಅಪಾರ್ಥ ಮಾಡ್ಕೊಳಕ್ ಹೋಗ್ಬೇಡ್ರಿ. ನಾ ಇದ್ದ ಹಕೀಕತಿ ಹೇಳಾಕತ್ತೀನಿ.
ರೇಣವ ನೀ ಏನಂತಿ ಬೇ? ಸರೋಜವ ನೀ ಏನಂತಿ ಬೇ?
ನಾ ಏನ್ ಹೇಳಪ್ಪ, ನನ್ನ ಮಗಳು ಇವನ್ನ ಸುಖ ಕಾಣ್ಲಿಲ್ಲ, ಶೈ ಕಾಣ್ಲಿಲ್ಲ, ಏನಂತ ಹೇಳಿ? ನನ್ನ ಮಗಳ ಜೀವನದ ಬಿರ್ಗಾಳಿಯಾಗಿ ಬಂದು ನನ್ನ ಮಗಳ ಜೀವನ ನಾ ಮಾಡಿ ಟಾಲ್ ಕಟ್ಟ ಬಾಡ್ಯ ಇದ್ದಾಗ ಅಂಕರು ಒಬ್ರಿಗೆ ಉಪಯೋಗ ಆಗಲಿಲ್ಲ. ನನಗಂಕ್ರ ಏನು ಹೇಳ್ಬೇಕಂತ ಗೊತ್ತಾಗವಲ್ದು.
ನೋಡ್ರಿ, ಅಷ್ಟ್ರು ಕುಂತ್ಕೊಂಡು ಯೋಚನೆ ಮಾಡ್ರಿ. ನಿಮ್ಗೆಲ್ಲರಿಗೂ ಒಪ್ಪಿಗೆ ಐತೆ ಅಂತಂದ್ರೆ ನಾನು ಒಂದು ಫಾರ್ಮ್ ಕೊಡ್ತೀನಿ, ಅದನ್ನು ಫಿಲ್ ಮಾಡಿರಿ. ಫಿಲ್ ಮಾಡಿಬಿಟ್ಟು ನಾವು ಎಲ್ಲ ಬಾಡಿ ಒಳಗಿನ ಕಿಡ್ನಿ, ಕಣ್ಣು ಅವೆಲ್ಲ ತಕ್ಕೊಳ್ತೀವಿ. ಆಮೇಲೆ ನಿಮಗೆ ಬಾಡಿ ಹ್ಯಾಂಡ್ ಓವರ್ ಮಾಡ್ತೀವಿ. ಮತ್ತು ಇನ್ನೊಂದು, ನಿಮ್ಗೆ ಬೇಕಂದ್ರೆ ಇನ್ನೊಂದು ಹಾಸ್ಪಿಟ್ಲಿಗೂ ಹೋಗಿ ತೋರಿಸ್ಬೋದು, ಆ ಡಾಕ್ಟರ್ ಸಜೆಷನ್ನು ತೊಗೋಬೋದು. ಯಾಕಂದ್ರೆ ಈಗ ನಿಮಗೇನು ಅನ್ನಿಸ್ಬೋದು, ಡಾ ದವಾಖಾನೆ ಅಂದ್ರೆ ಬರೀ ರೊಕ್ಕ ಹಿರಿಯೋ ಒಂದು ಇದಾಗ್ಬಿಟ್ಟೈತಿ ಅಂತೇಳಿ ಅನ್ಕೋಬೋದು. ನೋಡ್ರಿ, ಇದ್ರಾಗ ನಮ್ಮದೇನು ಸ್ವಾರ್ಥ ಇಲ್ಲ. ಪಾಪ ಅವ ಬಡ ಹುಡುಗ, ಆಕ್ಸಿಡೆಂಟ್ ಆಗೈತಿ ನೋಡ್ರಿ. ಅವ್ನ ಅವನ್ನ ಉಳ್ಸಾಕ ನಾನು ಹೇಳಾಕತ್ತೀನಿ. ಇದ್ರಾಗ ನಮ್ಮದು ಏನೂ ಸ್ವಾರ್ಥ ಇಲ್ಲ. ಬೇಕಂದ್ರೆ ನೀವು ವಿಚಾರ ಮಾಡಿರಿ ಕೂತ್ಕೊಂಡು.
ಪಾಪವ, ಹಾ, ಯಾ ತಂದೆ ತಾಯಿಗೂ ಇಂಥ ಕಷ್ಟ ಬರಬಾರ್ದು. ಸಮಾಧಾನ ಮಾಡ್ಕೊರಿ ಅಕ್ಕರ್. ಏನ್ ಸಮಾಧಾನ ರೀ? ನನ್ನ ಸೊಸಿ ನೋಡ್ರಿ, ಆಕಿ ನೋಡಿದ್ರ ನನ್ನ ಹೊಟ್ಟೆ ಉರಿ ಆಗತ್ತೈತಿ. ನನ್ನ ಸೊಸಿ ಸಣ್ಣ ವಯಸ್ಸಿನ್ಯಾಗ ಒಂಟಿ ಬಾಳ ಬದುಕ್ಬೇಕಲ್ಲ, ಇವೇನು ಹೋಗೋ ಹೊಕ್ಕನ ಹಲ್ಕಟ್ಟ ಬಾಡ್ಯ.
ರೇಣು, ನಿಮ್ಮನ್ನು ನೋಡಿದ್ರೆ ನನಗೆ ಕಳ್ ಕಿತ್ತು ಬಂದಂಗೆ ಆಗತೈತಿ. ನಿಮ್ಮನ್ನು ಈ ಸ್ಥಿತಿ ಒಳಗೆ ನೋಡಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ. ನೀವೇನಾರ ಮಾಡ್ರಿ, ಏನಾರ ಬಿಡ್ರಿ, ನಾನಂಕ್ರು ನನ್ನ ಮಗಳನ್ನ ನಿಮ್ಮ ಮನ್ಯಾಗ ಬಿಡಂಗಿಲ್ಲ. ಹ್ಞೂ ಇವನಂಕ್ರು ನನ್ನ ಮಗಳು ಏನು ಸುಖ ಕಾಣಲಿಲ್ಲ, ಶೈ ಕಾಣಲಿಲ್ಲ. ನಾನಂಕ್ರು ಇವನ ಜೋಪಾನ ನಾ ನನ್ನ ಮಗಳು ಮಾಡಂಗಿಲ್ಲ. ನೀವೇನಾದ್ರೂ ಮಾಡ್ಕೊಳ್ರಿ ನಿಮ್ಮ ಮಗನ್ನ. ನಾ ಇನ್ನೊಬ್ರಿಗೆ ದಾನನಾರ ಮಾಡ್ರಿ, ಇವ್ನ ಕಿಡ್ನಿ ಏನಾರ ಮಾಡ್ರಿ. ನಾನಂಕ್ರು ನನ್ನ ಮಗಳನ್ನ ಕರ್ಕೊಂಡು ಹೋಗ್ತೀನಿ. ಇಷ್ಟು ದಿನ ಇಲ್ಲಿದ್ದು ಕಷ್ಟ ಅನುಭವಿಸಿದ್ದು ಸಾಕು ನನ್ನ ಮಗಳು. ಏನಂತ ಮಾತಾಡಕತ್ತಿಲ್ಲಿ ಏನ? ನಾ ಹೇಳೋದು ಬರೋಬ್ಬರಿ ಐತಿ. ನನ್ನ ಮಗಳನ್ನ ಇನ್ನು ಈ ಕೂಪದಾಗ ಈ ನರಕದಾಗ ಬಿಡಾಕ ನನಗೆ ಇಷ್ಟ ಇಲ್ಲ. ನನ್ನ ಮಗಳನ್ನ ಕರ್ಕೊಂಡು ಹೋಗ್ತೀನಿ. ನನ್ನ ಮಗಳು ನನಗೇನು ವಜ್ಜ ಅಲ್ಲ. ನೋಡ್ರಿ ಬೀಗ್ರ, ನೀವು ಏನಾದ್ರೂ ಮಾಡ್ಕೊಳ್ರಿ ನಿಮ್ಮ ಮಗನ್ನ. ನಾನಂಕರು ನನ್ನ ಮಗಳನ್ನ ಒಂದು ನಿಮಿಷ ಇಲ್ಲಿ ಇಡಂಗಿಲ್ಲ.
ಇನ್ನು ನನ್ನ ಮಗಳು ಚಂದಾಗ ಇರ್ಲಿ, ಇಷ್ಟು ದಿನ ನೋವು ಅನುಭವಿಸಿದ್ ಸಾಕು. ಆಕಿ ಹೊಟ್ಟೆಗ ಅದೊಂದು ಕೂಸು ಐತಿ, ಕಡಿಕಾದ್ರ ಮಕ್ಕ ನೋಡ್ಕೊಂಡಾದ್ರೂ ಇರ್ತಾಳ ಆಕಿ.
ಡಾಕ್ಟ್ರ ಹೇಳಕ್ ಏನೈತ್ರಿ, ನಾವು ಬರ್ಕೊಡ್ತೀವ್ರಿ. ಇವ್ನ ಕಿಡ್ನಿ ಕಣ್ಣು ಎಲ್ಲ ತೊಗೊಂಡ್ಬಿಡ್ರಿ. ಹೇಳ ಯಾರು ಹೇಳಿದ್ರ ರೀ, ನಾವು ಮನೆ ಬರ್ದಾಗ ಅಷ್ಟೇ ಐತಿ, ಯಾರು ಏನು ಮಾಡಕ್ ಆಗಂಗಿಲ್ಲ. ಅದು ಎಲ್ಲಿ ಸಹಿ ಮಾಡ್ಬೇಕು ಹೇಳ್ರಿ, ಫಾರ್ಮ್ನ ಸಹಿ ಮಾಡ್ತೀವ್ರಿ.
ಹೊಟ್ಲಿ ಐತಿ ಹುಡುಗಿ, ಆ ಇನ್ನೂ ಅದು ಹೊಟ್ಟೆ ಅಂದು ಕೂಸು ಏನು ಪಾಪ ಮಾಡಿತ್ತೇನವ. ಹ್ಞೂ ತವ್ರ ಮನ್ಯಾಗ ಅಷ್ಟು ಚಂದ ಬೆಳೆದು ಬಂತು ಒಂದ ಮಗಳು ಅಂತೇಳಿ ತಾಯಿ ಅದಾಕಿ ಕಷ್ಟ ಸತ್ಯಕರ ತೋರಿಸ್ಲಿಲ್ಲ. ಪಾಪ ಹಿಂಗತಿ ಆಗಬಾರ್ದಿತ್ತು. ಹೋಲ್ ಬಿಡು, ಇದ್ರದ ಹುಡುಗಿಗೆ ನೆಮ್ಮದಿ ಕೊಡಲಿಲ್ಲ. ಮತ್ತು ಒಂದು ಕೋಮಾಕ್ ಹೋಗ್ಯಾನಂದ್ರೆ ಇವ ಇದ್ರೇಟು ಬಿಟ್ರೇಟು ಇದ್ದಾರಿಗೂ ಜನ್ಮಕ್ಕೆ ಊರ್ಲ. ಮತ್ತು ಇವನಿಂದ ಇನ್ನೊಂದು ಜೀವನಾರ ಉಳಿತೈತಿ. ಡಾಕ್ಟರ ನಾನು ಗಟ್ಟಿ ಮನ್ಸು ಮಾಡೀನಿ, ನಮ್ಮ ಮನೆಯವ್ರು ಹೇಳ್ದಂಗಾರೆ. ನಮ್ಮ ರೇಣವನ ಜೀವನ ಹಿಂಗತೆ ಆಗ್ಬಾರ್ದಿತ್ತು. ಯವ್ವ, ಆಕಿ ಪರಿಸ್ಥಿತಿ ನೋಡ್ಕೊಳ್ಳಿ ಹೆಣ್ದಂಗೆ ಆಕತ್ತತ್ರಿ. ನಮ್ಮ ಕೈಯಾಗ ಆಡಿ ಆಡಿ ಬೆಳೆದ ಹುಡುಗಿ, ಹಾಂ ಏನೋ ನಮ್ಮ ಮಕ್ಳು ಖುಷಿಯಿಂದ ಇರ್ತಾರಂದ್ರ ನೋಡ್ರಿ, ಇಷ್ಟು ಸಣ್ಣ ವಯಸ್ಸಿಗೆ ಅದ್ರ ಜೀವನ ಹಿಂಗತಿ ಆಗತ್ತೆ ಅನ್ಕೊಂಡಿದ್ದಿಲ್ರಿ ನಾನು. ನಮ್ಮ ರೇಣವನ ಪರಿಸ್ಥಿತಿ ನೋಡ್ರಿ, ಕಳ್ ಕಿತ್ತು ಬಂದಂಗೆ ಆಗ್ತೈತಿ.
ಸಮಾಧಾನ ಮಾಡ್ಕೊ. ಹಣೆ ಬರ್ದ್ರ ಯಾರ ಗೆದ್ದವ್ರು ಅದಾರನು ಇಲ್ಲಲ್ಲ, ಆಕೆ ಹಣೆ ಬರ್ದ ಹೆಂಗಾಗುತ್ತೋ ಆಗೋಲ್ಲಕ್ಕ.
ನೋಡ್ರಿ ಅನ್ನಾರ, ನನ್ನ ಸೊಸಿ ನನಗೇನು ವಜ್ಜಲ್ಲ, ನನ್ನ ಮಗಳಂತ ನನ್ನ ಮನ್ಯಾಗ ಇಟ್ಕೊಂತೀನಿ. ಆದ್ರೆ ಆಕಿನ ಕರ್ಕೊಂಡು ಹೋಗ್ಬೇಡ್ರಿ ಅನ್ನಾರ.
ಬೇಡ, ನೀವೇನಾರ ತಿಳ್ಕೊಳ್ರಿ, ನನ್ನ ಮಗಳು ಈ ಮನ್ಯಾಗ ಇರೋದು ಬೇಡ. ಯವ್ವ ಸಮಾಧಾನ ಮಾಡ್ಕೊ. ಈಗಿನ ಪರಿಸ್ಥಿತಿಯಾಗ ಇಲ್ಲಿರೋದು ಬರೋಬ್ಬರಿ ಅಲ್ಲ. ರೇಣವ ಆಕಿ ತವ್ರ ಮನೆಗೆ ಹೋಗೋಳಕ್. ಇದೇನೈತಿ ಡಾಕ್ಟ್ರು ಅದು ಅವು ಎಲ್ಲ ತಕೊಂಡ್ಮೇಲೆ ಅದೇನೇನು ಕಾರ್ಯಕಟ್ನ ಮಾಡಿ ಅದೇನೋ ಕಾರ್ಯ ಇರ್ತಾವಲ್ಲ ಅದನ್ನ ಮಾಡಿ ಆಕಿನ ಒಂದಿಷ್ಟು ದಿನ ತವ್ರ ಮನೆಗೂ ಬಿಡೋಣ. ಮುಂದೆ ಮತ್ತೆ ಏನಾಗುತ್ತ ನೋಡೋಣಂತ. ಹಾಂ, ಈಗ ಸುಮ್ಮನಿದ್ದು ಬಿಡ್ಬಿ, ಏನು ಅನ್ನಕ್ಕೆ ಹೋಗ್ಬೇಡ.
ಮನುಷ್ಯ ನೀರಿನ ಮ್ಯಾಗ ಗುಳಿದ್ದಂಗೆ ರೀ ಮನುಷ್ಯನ ಜೀವನ. ಯಾವಾಗ ಈ ಮನುಷ್ಯ ಇರ್ತಾನೋ, ಯಾವಾಗ ಬದುಕ್ತಾನೋ, ಯಾವಾಗ ಹೋಗುತ್ತೋ ನಮ್ಮ ಜೀವ ಗೊತ್ತಾಗಂಗಿಲ್ಲ. ಈ ದೇಹ ಮಣ್ಣೊಳಗೆ ಮಣ್ಣು ಆಗೋ ಬದಲ ಇನ್ನೊಬ್ಬರಿಗೆ ಉಪಯೋಗ ಆಗ್ಬೇಕಲ್ರಿ, ಹೌದಿಲ್ರಿ? ಇದು ನಿಮ್ಗೆ ವಿಡಿಯೋ ಇಷ್ಟ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ನನ್ನ ಅಭಿಪ್ರಾಯ ಏನಂದ್ರೆ, ಒಬ್ಬರು ಪ್ರಾಣ ಉಳ್ಸಾಕ ಈ ಥರ ಮಾಡೋದು ತಪ್ಪಲ್ಲ ಅಂತ ಅನಿಸ್ತತಿ. ಯಾಕಂದ್ರೆ ಆ ಮನುಷ್ಯ ಇದ್ದು ಸತ್ತಂಗೆ, ಹೌದಿಲ್ರಿ? ಮತ್ತು ಈ ದೇಹ ಇನ್ನೊಬ್ರಿಗೆ ಉಪಯೋಗ ಆಗುತ್ತಾ, ಹೌದಿಲ್ಲ? ಇದು ನನ್ನ ಅಭಿಪ್ರಾಯ. ಎಲ್ಲ ಥರ ವಿಡಿಯೋ ಮಾಡಿದ್ದೆ, ಅದಕ್ಕೆ ಇದು ಒಂಥರ ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ನೋಡ್ರಿ, ನಿಮ್ಮ ಅಭಿಪ್ರಾಯ ಹೆಂಗೈತಿ ನನಗೆ ಅನಿಸಿಕೆಗಳ ಮುಖಾಂತರ ತಿಳಿಸ್ರಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತೋ ನನಗೆ ಕಮೆಂಟ್ನಾಗ ತಿಳಿಸ್ರಿ. ಇದು ಕಾನ್ಸೆಪ್ಟ್ ನನಗಂಕೂ ಸರಿ ಅನ್ನಿಸ್ತು. ಯಾಕಂದ್ರೆ ನಾವು ಆದಷ್ಟು ಇದ್ದಾಗನ ನಮ್ಮ ದೇಹನ ದಾನ ಮಾಡ್ಬೇಕ್ರಿ. ಅಂದ್ರೆ ಈಗ ಬದುಕಿರೋಕಲ್ಲೇ ನಾ ಕಣ್ಣು ದಾನ ಮಾಡಬೇಕು. ಅವರು ನಾವು ಹೋದ್ಮೇಲೆ ಬಂದು ತೊಗೊಂಡು ಹೋಗ್ತಾರ್ರಿ. ಇವು ಮಣ್ಣಾಗ ಮಣ್ಣಾಗೋ ಬದಲಿ ಇನ್ನೊಬ್ಬರಿಗೆ ಉಪಯೋಗಲೇ ಆಗಲಿ ಅಂತ. ಇದಕ್ಕೆ ನಿಮ್ಮ ಅನಿಸಿಕೆ ಏನು ಅಂತೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಇನ್ನು ಮುಂದೆ ಏನಾಗುತ್ತೆ ಅಂತೇಳಿ ಮುಂದಿನ ವಿಡಿಯೋದಾಗ ತೋರಿಸ್ತೀನಿ ರೀ. ಬರಲೇ ರೀ. ಸರ್ವೇ ಜನ ಸುಖಿನೋ ಭವಂತು.